ಈ ದಿನ ವಾರ್ಡ್ ಸಂಖ್ಯೆ 31ರ ಮಾಜಿ ನಗರಸಭೆ ಸದಸ್ಯರಾದಂಥ ಶ್ರೀಮತಿ ಸುಜಾತ ರಮೇಶ್ ಮತ್ತು ಸ್ನೇಹಿತರ ಬಳಗದ ವತಿಯಿಂದ ಕಳೆದ 4 ವರ್ಷದಿಂದ ವಾರ್ಡಿನ ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿಗೆ ಉಚಿತ ಲ್ಯಾಪ್ಟಾಪ್ ಕೊಡುವಂತ ಕಾರ್ಯಕ್ರಮ ಹಾಗೂ ಮೂರು ಜನ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಕಲ್ಪಿಸಿಕೊಳ್ಳಲು ಹೊಲಿಗೆ ಯಂತ್ರಗಳನ್ನು ಉಚಿತವಾಗಿ ಕೊಡುವಂತ ಕಾರ್ಯಕ್ರಮವನ್ನು ಮಾಡ್ಕೊಂಡ್ ಬರ್ತಿದ್ವಿ. ಈ ದಿನ ನಮ್ಮ ವಾರ್ಡಿನ ಇಂಜಿನಿಯರಿಂಗ್ ವಿದ್ಯಾರ್ಥಿಯಾದಂತಹ ವರುಣ್ ನಾಯ್ಕ್ ಅವ್ರಿಗೂ ಹಾಗೂ ಮೂರು ಮಹಿಳೆಯರಾದಂತಹ ಸುಧಾ ಮೇಡಮ್ ಅವ್ರಿಗೂ, ದಿವ್ಯಾ ಮೇಡಮ್ ಮತ್ತು ಶಾರದಮ್ಮನವ್ರಿಗೆ ಉಚಿತವಾಗಿ ಹೊಲಿಗೆ ಮಿಷಿನ್ನ ಕೊಡೋದ್ರ ಮುಖಾಂತರ ಸ್ವಯಂ ಉದ್ಯೋಗ ಕಲ್ಪಿಸಿಕೊಳ್ಳಲು ಉತ್ತೇಜನ ನೀಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮದ ಮುಖಾಂತರ ಅವರಿಗೆ ಈ ಉಪಕರಣಗಳನ್ನ ವಿತರಣೆ ಮಾಡ್ತಾ ಇದೀವಿ. ಇದಕ್ಕೆ ಸಹಕರಿಸಿದಂತ ನನ್ನ ಎಲ್ಲ ಸ್ನೇಹಿತರು ಹಾಗೂ ನನ್ನ ಹಿತೈಷಿಗಳು ಎಲ್ಲರಿಗೂ ಸಹ ನಾನು, ನನಗೆ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ, ಕಾರ್ಯನಿರತ ಪತ್ರಕರ್ತರಿಗೂ ಸಹ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.